ಆಕಾಶವಾಣಿ.
ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ಓ ನೀತಿಯಾನೇ ಸರ ಮಮತೆಗಳ ಮಹಾದ್ವಾರ.
ಮನೆ ಮನೆಯ ಹಣತೆ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮದ ಪ್ರಾಯೋಜಕರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ?
ಅಂಬೇಡ್ಕರ್ ಅವರ ಶೈಕ್ಷಣಿಕ ಪಯಣ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಅರುಣ್ ಜೋಳದಕೂಡ್ಲಿಗಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ದಮನಿತರಿಗೆ ಶಿಕ್ಷಿತರಾಗಿ ಸಂಘಟನೆ ಮಾಡಿ ಹೋರಾಟ ಮಾಡಿ ಅನ್ನುವಂಥ ಮೂರು ಮುಖ್ಯವಾದ ಸೂತ್ರಗಳನ್ನು ಕೊಡ್ತಾರೆ. ಈ ಮೂರು ಸೂತ್ರಗಳು ಅಂಬೇಡ್ಕರ್ ಅವರ ಅಪಾರವಾದ ಓದಿನಿಂದಲೂ ಅನುಭವದಿಂದಲೂ ಅವರು ನಡೆಸಿದ ಪ್ರಯೋಗಗಳಿಂದಲೂ ಕಂಡುಕೊಂಡಂತಹ ಸತ್ಯಗಳಾಗಿವೆ. ಇದನ್ನೇ ನಾವು ತರ್ಕ, ಪ್ರಯೋಗ, ಆನ್ವಯಿಕತೆಯ ವೈಜ್ಞಾನಿಕ ನೆಲೆಯಿಂದ ಕಂಡುಕೊಂಡ ಸತ್ಯಗಳು ಅಂತ ನಾವು ಹೇಳಬಹುದು. ಇದರಲ್ಲಿ ಅಂಬೇಡ್ಕರ್ ಅವರ ಮೊದಲ ಆದ್ಯತೆ ಶಿಕ್ಷಣ. ಶಿಕ್ಷಣದ ಚಿಂತನೆಯನ್ನ ಪ್ರಭಾವಿಸಿದವರು ಯಾರು, ಶಿಕ್ಷಣದ ಪ್ರಾಯೋಗಿಕತೆಯಿಂದ ಅಂಬೇಡ್ಕರ್ ಕಲಿತದ್ದೇನು ಅನ್ನುವುದನ್ನು ತುಂಬ ಸೂಕ್ಷ್ಮವಾಗಿ ನಾವು ಅಧ್ಯಯನ ಮಾಡಬೇಕಾಗಿದೆ. ಅಂಬೇಡ್ಕರ್ ಹೈಸ್ಕೂಲ್ನಲ್ಲಿ ಓದುವಾಗಲೇ 1904ರಲ್ಲಿ ಒಂದು ಘಟನೆ ನಡೆಯುತ್ತೆ. ಬ್ರಾಹ್ಮಣ ಶಿಕ್ಷಕ, ಅರೆ ಅಂಬೇಡ್ಕರ್, ನೀನೊಬ್ಬ ಮಹರ್, ಶಿಕ್ಷಣ ಪಡ್ಕೊಂಡು ಏನು ಮಾಡ್ತೀಯ ಅಂತ ಪ್ರಶ್ನೆ ಮಾಡ್ತಾರೆ. ತಕ್ಷಣಕ್ಕೆ ಅಂಬೇಡ್ಕರ್ ಹೇಳ್ತಾರೆ, ಗುರೂಜಿ, ನಾನು ಶಿಕ್ಷಣ ಪಡೆದು ಏನು ಮಾಡ್ತೀನಿ ಅನ್ನೋದು ನಿಮಗೆ ಸಂಬಂಧವಿಲ್ಲದ ಇರುವಂಥ ವಿಷಯ, ದಯವಿಟ್ಟು ಮುಂದೆ ಈ ಥರದ ಪ್ರಶ್ನೆಗಳನ್ನ ಕೇಳಬೇಡಿ ಅಂತ ಗಡುಸಾಗಿಯೇ ಅಂಬೇಡ್ಕರ್ ಉತ್ತರಿಸ್ತಾರೆ. ಈ ಘಟನೆ ಬಾಲ್ಯದಲ್ಲಿಯೇ ಅಂಬೇಡ್ಕರ್ ಅವರನ್ನ ಶಿಕ್ಷಣ ಕಲೀಲೇಬೇಕು ಅನ್ನುವಂತಹ ಒಂದು ಹಠಕ್ಕೆ ಬಿದ್ದಂತೆ ನಮಗೆ ಕಾಣುತ್ತೆ. ಯಾವ ಸಮುದಾಯಗಳಿಗೆ ಶಿಕ್ಷಣವನ್ನ ತಡೆಗೋಡೆಯಾಗಿ ನಿಲ್ಲಿಸಲಾಗಿದೆಯೋ ಅಂತಹ ಸಮುದಾಯಗಳಿಗೆ ಶಿಕ್ಷಣವನ್ನು ಮತ್ತೆ ಮರಳಿ ಕೊಡಬೇಕು ಅನ್ನುವುದು ಅಂಬೇಡ್ಕರ್ ಅವರ ಆಳವಾದ ಚಿಂತನೆಯಾಗಿದೆ. ಇದನ್ನು ಅವರು 1930ರ ಸಂದರ್ಭದಲ್ಲಿ ಚರ್ಚೆಯನ್ನು ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂದೆ ರಾಮ್ಜಿ ಸಕ್ಪಲ್ ಅವರಿಗೆ ಶಿಕ್ಷಣದ ಅರಿವಿತ್ತು. ಹಾಗಾಗಿ ಭೀಮ್ನನ್ನ ಚೆನ್ನಾಗಿ ಓದಿಸಬೇಕು ಅನ್ನೋದು ಅವರ ಕನಸಾಗಿತ್ತು. 1896ರಲ್ಲಿ ಭೀಮಾ ದಪೋಲಿಯ ಕ್ಯಾಂಪ್ ಸ್ಕೂಲಲ್ಲಿ ದಾಖಲಾಗ್ತಾರೆ. ಅದೇ ಸಮಯಕ್ಕೆ ತಾಯಿ ಭೀಮಾಬಾಯಿ ನಿಧನವಂತಾರೆ. 1900ರಲ್ಲಿ ಸತಾರದ ಸರ್ಕಾರಿ ಪ್ರೌಢಶಾಲೆಗೆ ದಾಖಲಾಗ್ತಾರೆ. ಕುಟುಂಬ ಸತಾರದಿಂದ ಬಾಂಬೆಗೆ ಬಂದ ನಂತರ ಎಲ್ಫಿನ್ಸ್ಟೋನ್ ಹೈಸ್ಕೂಲ್ನಲ್ಲಿ ದಾಖಲಾಗಿ ಶಿಕ್ಷಣವನ್ನು ಮುಂದುವರಿಸ್ತಾರೆ. 1907ರಲ್ಲಿ ಅಂಬೇಡ್ಕರ್ ಮೆಟ್ರಿಕ್ ಮುಗಿಸ್ತಾರೆ. 1908ರಲ್ಲಿ ಎಲ್ಫಿನ್ಸ್ಟೋನ್ ಕಾಲೇಜಿಗೆ ದಾಖಲಾಗ್ತಾರೆ. ಮುಂದೆ ಬರೋಡಾ ಸಂಸ್ಥಾನದಿಂದ 25 ರೂಗಳ ಸ್ಕಾಲರ್ಶಿಪ್ ಪಡೆದು BA ಓದ್ತಾರೆ. 1913ರಲ್ಲಿ ಪರ್ಷಿಯಾ ಮತ್ತು ಇಂಗ್ಲಿಷ್ ಭಾಷೆಯನ್ನು ಆಯ್ದುಕೊಂಡು BA ಮುಗಿಸ್ತಾರೆ. ಮುಂದೆ ಬರೋಡಾ ಸಂಸ್ಥಾನಕ್ಕೆ ಕೆಲಸಕ್ಕೆ ಸೇರ್ತಾರೆ. ಅಲ್ಲಿಂದ ಮತ್ತೆ ಮುಂಬೈಗೆ ಬರ್ತಾರೆ. ಬರೋಡಾ ಸಂಸ್ಥಾನದಿಂದ ಅಂಬೇಡ್ಕರ್ ಅವರ ಉನ್ನತ ಶಿಕ್ಷಣಕ್ಕಾಗಿ ಫೆಲೋಶಿಪ್ ಪಡೀತಾರೆ. ಇದರ ನೆರವಿನಿಂದ ಅಮೆರಿಕದ ನ್ಯೂಯಾರ್ಕ್ನ ಕೊಲಂಬಿಯಾ ವಿವಿಯ ರಾಜ್ಯಶಾಸ್ತ್ರದಲ್ಲಿ ಉನ್ನತ ಶಿಕ್ಷಣವನ್ನು ಮುಂದುವರಿಸ್ತಾರೆ. ಇದೇ ಸಂದರ್ಭದಲ್ಲಿ PhDಗೆ ನೋಂದಣಿ ಮಾಡ್ಕೋತಾರೆ. 1916ರಲ್ಲಿ ಲಂಡನ್ನಿನ London School of Economics and Political ಸೈನ್ಸ್ನಲ್ಲಿ ಎರಡನೇ MA ಪದವಿಗೆ ನೋಂದಾಯಿಸಿಕೊಳ್ತಾರೆ. ಇದೇ ಸಂದರ್ಭದಲ್ಲಿ ಗ್ರೇ ಇನ್ನಲ್ಲಿ ಕಾನೂನು ಪದವಿಗೆ ನೋಂದಾಯಿಸಿಕೊಳ್ತಾರೆ. 1921ರಲ್ಲಿ ಮತ್ತೆ ವಾಪಸ್ಸು ಲಂಡನ್ಗೆ ಹೋಗಿ ಲಂಡನ್ನಲ್ಲಿ ನೆಲೆಸಿ ಶಿಕ್ಷಣವನ್ನು ಮುಂದುವರಿಸ್ತಾರೆ. ಎಕನಾಮಿಕ್ಸ್ನಲ್ಲಿ MSc ಸ್ನಾತಕೋತ್ತರ ಪದವಿ ಪಡೀತಾರೆ. 1922ರಲ್ಲಿ ಬಾರಟ್ ಲಾ ಪದವಿ ಪಡೀತಾರೆ. ಇದೇ ಸಂದರ್ಭದಲ್ಲಿ ರೂಪಾಯಿಯ ಸಮಸ್ಯೆ, ಅದರ ಮೂಲ ಮತ್ತು ಪರಿಹಾರ ಕುರಿತ PhD ಸಂಶೋಧನಾ ಪ್ರಬಂಧವನ್ನು ಸಲ್ಲಿಸ್ತಾರೆ. 1923 ಲಂಡನ್ ಯೂನಿವರ್ಸಿಟಿಯಿಂದ DSc economics ಪದವಿಯನ್ನು ಪಡೀತಾರೆ. 1927ರಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ಬ್ರಿಟಿಷ್ ಆಡಳಿತದ ಆರ್ಥಿಕತೆ ಬಗೆಗಿನ ಸಂಶೋಧನೆಗೆ PhD ಪದವಿ ಘೋಷಣೆಯಾಗುತ್ತೆ. ಹೀಗೆ ಅಂಬೇಡ್ಕರ್ ಸತತ ಪರಿಶ್ರಮದಿಂದ ಓದಿ ಪಡೆದದ್ದು ಒಟ್ಟು 9 ಪದವಿಗಳು. ಈ ಸಂದರ್ಭದಲ್ಲಿ ದಿನದ 18 ತಾಸು ತಾನು ಓದ್ತಾ ಇದ್ದೆ ಅಂತ ಸ್ವತಃ ಅಂಬೇಡ್ಕರ್ ಅವರೇ ಹೇಳ್ಕೊಂಡಿದ್ದಾರೆ. ಹೀಗೆ ಅಪಾರ ಶ್ರಮ ಮತ್ತು ಕಡುಕಷ್ಟದಿಂದ ಈ ಪದವಿಗಳನ್ನು ಅಂಬೇಡ್ಕರ್ ಪಡಿತಾರೆ. ಮುಂದೆ ಅಂಬೇಡ್ಕರ್ ಭಾರತಕ್ಕೆ ಬಂದು ಭಾರತದಲ್ಲಿ ದಲಿತ ದಮನಿತರ ದೊಡ್ಡ ನಾಯಕರಾಗಿ ಎಸ್ಟಾಬ್ಲಿಷ್ ಆದ್ಮೇಲೆ ತಾನು ಓದಿದ ಕೊಲಂಬಿಯಾ ವಿವಿ ಅಂಬೇಡ್ಕರ್ ಅವರನ್ನ ಡಾಕ್ಟರ್ ಆಫ್ ಲಾ ಅನ್ನುವ ಒಂದು ಪದವಿಯನ್ನು ಕೊಟ್ಟು ಗೌರವಿಸುತ್ತೆ 1952ರಲ್ಲಿ. 1953ರಲ್ಲಿ ಉಸ್ಮಾನಿಯಾ ವಿಶ್ವವಿದ್ಯಾಲಯ ಕೂಡ ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಡುತ್ತೆ. ಆ ನಂತರದಲ್ಲಿ ಭಾರತದ ಬಹಳ ವಿಶ್ವವಿದ್ಯಾಲಯಗಳು ಗೌರವ ಡಾಕ್ಟರೇಟ್ ಪದವಿ ಕೊಟ್ಟು ಗೌರವಿಸಿವೆ ಅನ್ನುವ ದಾಖಲೆಗಳು ಸಿಗ್ತವೆ. ಹೀಗೆ ಅಂಬೇಡ್ಕರ್ ಅವರ ಶಿಕ್ಷಣದ ಪಯಣ ಭಾರತದ ಎಲ್ಲ ದಮನಿತ ಸಮುದಾಯಗಳ ಆತ್ಮಗೌರವದ ಸಂಕೇತವಾಗಿದೆ. ಬಾಬಾ ಸಾಹೇಬರು 1913ರಲ್ಲಿ ಅಮೆರಿಕದ ನ್ಯೂಯಾರ್ಕ್ನ ಕೊಲಂಬಿಯಾ ವಿಶ್ವವಿದ್ಯಾಲಯಕ್ಕೆ ಹೋದ ನಂತರ ಶಿಕ್ಷಣದ ಕುರಿತಾದ ತಾತ್ವಿಕ ಚರ್ಚೆಗಳನ್ನು ಓದೋದಿಕ್ಕೆ ಶುರು ಮಾಡ್ತಾರೆ. ಅವರ ಗುರುಗಳಾಗಿದ್ದಂತಹ ಜಾನ್ ಡಿವೆ ಅವರ ಪ್ರಭಾವಕ್ಕೆ ಒಳಗಾಗ್ತಾರೆ. ಜಾನ್ ಡಿವೆ ಅವರ ಡೆಮಾಕ್ರಸಿ ಆ್ಯಂಡ್ ಎಜುಕೇಶನ್ ಅನ್ನುವಂಥ ಕೃತಿ ಅಂಬೇಡ್ಕರ್ ಅವರ ಮೇಲೆ ತುಂಬ ಗಾಢವಾದ ಪ್ರಭಾವವನ್ನು ಬೀರುತ್ತೆ. ಈ ಕೃತಿಯ ಶಿಕ್ಷಣದಲ್ಲಿ ಪ್ರಜಾಸತ್ತಾತ್ಮಕ ಪರಿಕಲ್ಪನೆ ಎನ್ನುವ ಅಧ್ಯಾಯದಲ್ಲಿ ಪ್ರಜಾಪ್ರಭುತ್ವದ ಆದರ್ಶದ ಬಗ್ಗೆ, ಶಾಲಾ ಶಿಕ್ಷಣದ ಬಗ್ಗೆ ಡಿವೆ ಅವರು ಮಾತಾಡ್ತಾ, ಶಾಲಾ ಶಿಕ್ಷಣವು ಪ್ರಜಾಪ್ರಭುತ್ವವನ್ನು ಉಳಿಸಿಕೊಳ್ಳಲು ಮತ್ತು ಮಾನವ ಅಭಿವೃದ್ಧಿಯನ್ನು ಹೆಚ್ಚಿಸಲು ಬಹಳ ಮುಖ್ಯವಾದ ಸಾಧನವಾಗಿದೆ ಅಂತಾರೆ. ಮುಂದೆ ಭಾರತದಲ್ಲಿ ಸಾಮಾಜಿಕ ಪ್ರಜಾಪ್ರಭುತ್ವ ಎನ್ನುವ ಲೇಖನವನ್ನು ಅಂಬೇಡ್ಕರ್ ಈ ಪ್ರಭಾವದಿಂದ ಬರೀತಾರೆ. ಡಿವೆ ಅವರ ದೇಶದಲ್ಲಿ ಪ್ರಜಾಸತ್ತಾತ್ಮಕ ಸಮಾಜ ಉಳಿಬೇಕಾದ್ರೆ ಆಯಾ ದೇಶದ ದಮನಕ್ಕೆ ಒಳಗಾದ ಜನರು ಹೆಚ್ಚೆಚ್ಚು ಶಿಕ್ಷಣ ಪಡಿಬೇಕು ಅನ್ನುವ ನಿಲುವು ಅಂಬೇಡ್ಕರ್ ಅವರಿಗೆ ತುಂಬಾ ಗಾಢವಾಗಿ ಪ್ರಭಾವವನ್ನು ಬೀರುತ್ತೆ. 1927ರಲ್ಲಿ ಬ್ರಿಟಿಷ್ ಸರ್ಕಾರವನ್ನ ದಮನಿತ ಸಮುದಾಯಗಳ ಶಿಕ್ಷಣದ ಕಡೆಗೆ ಗಮನ ಸೆಳೆಯಲು ಪ್ರಯತ್ನ ಮಾಡ್ತಾರೆ. 1927ರ ಶಿಕ್ಷಣಕ್ಕೆ ಹಣಕಾಸು ನಿಗದಿ ಮಾಡುವ ಬಗ್ಗೆ ಮುಂಬೈನ ಲೆಜಿಸ್ಲೇಟಿವ್ ಅಸೆಂಬ್ಲಿಯಲ್ಲಿ ಬಹಳ ಸುದೀರ್ಘವಾಗಿ ಚರ್ಚೆಯನ್ನು ಮಾಡ್ತಾರೆ. ಯಾಕೆ ಅಂತಂದ್ರೆ ಅಲ್ಲಿ ಶಿಕ್ಷಣ ಯಾವ ರೀತಿ ಕೊಡ್ತಿದ್ದಾರೆ ಮತ್ತು ದಮನಿತ ಸಮುದಾಯದ ಮಕ್ಕಳು ಹೇಗೆ ಶಿಕ್ಷಣದಿಂದ ವಂಚಿತರಾಗ್ತಾರೆ ಅಂತ ಅಂಬೇಡ್ಕರ್ ಅವರು ಅಧ್ಯಯನ ಮಾಡಿ ಆ ಅಧ್ಯಯನದ ಸಾರಾಂಶವನ್ನು ಇಲ್ಲಿ ಹೇಳ್ತಾರೆ. ಪ್ರಾಥಮಿಕ ಶಾಲೆಯ ಆವರಣವನ್ನು ಪ್ರವೇಶಿಸುವ ಪ್ರತಿಯೊಂದು ಮಗುವು ಶಿಕ್ಷಣ ಪಡೆದುಕೊಂಡೇ ಅದನ್ನು ಬಿಡತಕ್ಕದ್ದು ಎಂಬುದೇ ಪ್ರಾಥಮಿಕ ಶಿಕ್ಷಣದ ಗುರಿಯಾಗಬೇಕು. ಆದರೆ ನಾವು ಅಂಕಿ ಸಂಖ್ಯೆಗಳನ್ನು ಗಮನಿಸಿದರೆ ಪ್ರಾಥಮಿಕ ಶಾಲೆಯನ್ನು ಪ್ರವೇಶಿಸುವ ಪ್ರತಿ 100 ಮಕ್ಕಳಲ್ಲಿ ಕೇವಲ 18 ಮಕ್ಕಳು 4ನೇ ವರ್ಗದವರೆಗೆ ಓದ್ತಾರೆ. ಅಂದ್ರೆ ಪ್ರತಿ 100ರಲ್ಲಿ 82 ಮಕ್ಕಳು ಪುನಃ ಅಶಿಕ್ಷಿತರಾಗಿ ಉಳಿತಾರೆ. ಈ ಪರಿಸ್ಥಿತಿಗೆ ಪರಿಹಾರ ಏನು ಅನ್ನುವಂಥ ಒಂದು ಬಹಳ ಮುಖ್ಯವಾದ ಪ್ರಶ್ನೆಯನ್ನ ಅಸೆಂಬ್ಲಿಯಲ್ಲಿ ಎತ್ತಾರೆ. ಮುಂದೆ ಅವರು ಬ್ರಿಟಿಷ್ ಸರ್ಕಾರಕ್ಕೆ ಸಾಧ್ಯವಿದ್ದ ಎಲ್ಲ ವಿಧಾನಗಳಿಂದ ಶಿಕ್ಷಣವನ್ನು ಕಡಿಮೆ ವೆಚ್ಚದಲ್ಲಿ ನೀವು ಎಲ್ಲರಿಗೂ ಕೊಡಬೇಕು ಅಂತ ಬೇಡಿಕೆಯನ್ನು ಮುಂದಿಡ್ತಾರೆ. ಆಮೇಲೆ ದಮನಿತ ಸಮುದಾಯಗಳು ನೀತಿ ನಿರೂಪಣೆಗಳನ್ನು ಜಾರಿಗೊಳಿಸುವ ಅಧಿಕಾರಿಗಳಾಗಬೇಕು ಅನ್ನೋದು ಅಂಬೇಡ್ಕರ್ ಅವರ ಕನಸಾಗಿತ್ತು. ಹಾಗಾಗಿ ದಮನಿತ ಸಮುದಾಯಗಳಿಗೆ ಪ್ರಾಥಮಿಕ ಶಿಕ್ಷಣ ಕಡ್ಡಾಯ ಹೇಗೋ ಉನ್ನತ ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ಶಿಕ್ಷಣ ಕೂಡ ಬಹಳ ಮುಖ್ಯ. ಯಾಕೆ ಅಂತಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ದಮನಿತ ಸಮುದಾಯಗಳು ಅಧಿಕಾರಿಗಳಾಗಬೇಕು, ಉನ್ನತ ಶಿಕ್ಷಣದ ಮೂಲಕ ಉನ್ನತ ಹುದ್ದೆಗಳನ್ನ ಪಡಿಬೇಕು, ದಮನಿತ ಸಮುದಾಯಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಅಂತೇಳಿ ಬ್ರಿಟಿಷ್ ಸರ್ಕಾರಕ್ಕೆ ಅಂಬೇಡ್ಕರ್ ತುಂಬಾ ಒತ್ತಾಯವನ್ನ ಮಾಡ್ತಾರೆ.
ಶಿಕ್ಷಣದ ತಾತ್ವಿಕತೆಯನ್ನ ಅಂಬೇಡ್ಕರ್ ಪ್ರಯೋಗಕ್ಕೆ ಹೇಗೆ ಒಳಪಡಿಸಿದ್ರು ಅಂತ ನೋಡೋದಾದ್ರೆ, 1928 ಫೆಬ್ರವರಿ 3ರ ಬಹಿಷ್ಕೃತ ಭಾರತ ಪತ್ರಿಕೆಯಲ್ಲಿ ಅವರು ಹೀಗೆ ಬರೀತಾರೆ: ಜ್ಞಾನ ಮತ್ತು ಕಲಿಕೆ ಪುರುಷರಿಗೆ ಮಾತ್ರ ಸೀಮಿತವಾಗಿಲ್ಲ, ಅದು ಮಹಿಳೆಯರಿಗೂ ಅವಶ್ಯಕವಾಗಿ ಬೇಕಾಗಿದೆ. ಭವಿಷ್ಯದ ಪೀಳಿಗೆ ಸುಧಾರಣೆಯಾಗಬೇಕಾದ್ರೆ ಹುಡುಗಿಯರಿಗೆ ಶಿಕ್ಷಣ ಕೊಡೋದು ಬಹಳ ಮುಖ್ಯ ಅಂತ ಹೇಳ್ತಾರೆ. ಇನ್ನು 1942 ಜುಲೈ 20ರಂದು ನಾಗ್ಪುರದಲ್ಲಿ ಮಾಡಿದ ಭಾಷಣದಲ್ಲಿ, ನಾನು ಒಂದು ಸಮುದಾಯದ ಪ್ರಗತಿಯನ್ನು ಮಹಿಳೆಯರು ಸಾಧಿಸಿದ ಪ್ರಗತಿಯ ಮಾನದಂಡದಿಂದ ಅಳೆಯುತ್ತೇನೆ ಅಂತ ಹೇಳ್ತಾರೆ. ಇದರ ಹಿಂದಿನ ಧ್ವನಿ ಕೂಡ ಮಹಿಳಾ ಶಿಕ್ಷಣಕ್ಕೆ ಪೂರಕವಾಗಿದೆ. 1950ರಲ್ಲಿ ಹಿಂದೂ ಕೋಡ್ ಬಿಲ್ನಲ್ಲಿಯೂ ಕೂಡ ಈ ಆಶಯ ನೆಲೆಗೊಂಡಿತ್ತು. 1930ರ ನಂತರದ ದಿನಗಳಲ್ಲಿ ಅಂಬೇಡ್ಕರ್ ಅವರು ವಿದ್ಯಾರ್ಥಿಗಳನ್ನು ಕುರಿತು ಹಲವು ಭಾಷಣಗಳನ್ನ ಮಾಡಿದ್ದಾರೆ. 32ರಲ್ಲಿ ಅಕ್ಟೋಬರ್ 28ರಂದು ಮುಂಬೈನಲ್ಲಿ ಮಾತಾಡ್ತಾ, ಪಾರಂಪರಿಕ ವೃತ್ತಿಗಳನ್ನು ಬಿಟ್ಟು ಶಿಕ್ಷಣ ಕಲಿಯಿರಿ ಅಂತ ಅವರು ಕರೆ ಕೊಡ್ತಾರೆ. ದಮನಿತ ಸಮುದಾಯಗಳು ಶಿಕ್ಷಣ ಕಲಿಯಬೇಕಾಗಿರುವುದು ಶೋಷಣೆಯಿಂದ ಮುಕ್ತವಾಗುವ ಮತ್ತು ಶೋಷಣೆಯ ವಿರುದ್ಧ ಬಂಡೇಳುವ ಅಸ್ತ್ರವಾಗಿ ಶಿಕ್ಷಣವನ್ನು ಪಡಿಬೇಕು ಅಂತ ಒಂದು ದೊಡ್ಡ ಕಾಲ್ ಕೊಡ್ತಾರೆ ದಮನಿತ ಸಮುದಾಯಗಳಿಗೆ. ಹಿಂದೆ ಹೇಳಿದಂತೆ ಜಾನ್ ಡಿವೆಯವರ ಡೆಮೋಕ್ರಸಿ ಅಂಡ್ ಎಜುಕೇಶನ್ ಪುಸ್ತಕದ ಪ್ರಭಾವ ಎಲ್ಲಿಯವರೆಗೂ ಅವರನ್ನು ಕರ್ಕೊಂಡು ಹೋಗುತ್ತೆ ಅಂತಂದ್ರೆ, 1945 ಜುಲೈ 8ರಲ್ಲಿ ಪೀಪಲ್ ಎಜುಕೇಶನ್ ಸೊಸೈಟಿಯನ್ನು ಸ್ಥಾಪಿಸ್ತಾರೆ. ಅದರ ಮೂಲಕ 1946ರಲ್ಲಿ ಮುಂಬೈನಲ್ಲಿ ಸಿದ್ಧಾರ್ಥ ಕಾಲೇಜು, ಔರಂಗಾಬಾದ್ನಲ್ಲಿ ಮಿಲಿಂದ ಕಾಲೇಜನ್ನು ಸ್ಥಾಪಿಸ್ತಾರೆ. ಹೀಗೆ ಶಿಕ್ಷಣದ ಥಿಯರಿಯಿಂದ ಪ್ರಾಯೋಗಿಕ ನೆಲೆಗೆ ಅಂಬೇಡ್ಕರ್ ಮರಳ್ತಾರೆ. ಭಾರತದ ಅಂತಹ ಜಾತಿವಾದಿ ದೇಶದಲ್ಲಿ ದಮನಿತ ಸಮುದಾಯದ ಮಕ್ಕಳು ಶಿಕ್ಷಣ ಪಡೆಯಲು ಪಡುತ್ತಿರುವ ಬಿಕ್ಕಟ್ಟುಗಳನ್ನ ಬಾಬಾ ಸಾಹೇಬರು ತಾವೇ ತಮ್ಮ ಸಂಸ್ಥೆಯ ಮೂಲಕ ಆರಂಭಿಸಿದ ಶಾಲಾ ಕಾಲೇಜು, ವಸತಿ ಶಾಲೆಗಳ ಮೂಲಕ ಅರಿಯಲು ಪ್ರಯತ್ನ ಮಾಡ್ತಾರೆ. ವಸತಿ ಶಾಲೆಗಳ ಬಗ್ಗೆ ಹೇಳುವ ಮಾತು ಬಹಳ ಮುಖ್ಯವಾಗಿದೆ. ದಲಿತ ಮತ್ತು ದಮನಿತ ಮಕ್ಕಳು ವಸತಿ ಶಾಲೆಯಲ್ಲಿ ಯಾಕೆ ಓದಬೇಕು ಅಂದ್ರೆ, ಅವರು ಈಗಾಗಲೇ ಇರುವ ಕಡುಕಷ್ಟದ ಮನೆಯ ಪರಿಸರವನ್ನು ನೋಡ್ಕೊಂಡು ಅವರು ಶಾಲೆಗೆ ಬಂದು ಆ ಪರಿಸರದಿಂದ ಅವರು ಹೊರಗೆ ಬರದೆ ಅವರು ಶಾಲೆಯನ್ನು ಕಲಿಯಕ್ಕೆ ಆಗಲ್ಲ. ಇವತ್ತು ಏನು ಎಲ್ಲ ದೇಶದಾದ್ಯಂತ ಹಾಸ್ಟೆಲ್ಗಳಿದೆ, ವಸತಿ ಶಾಲೆಗಳಿದೆ, ಅದು ಅಂಬೇಡ್ಕರ್ ಕಂಡ ಕನಸಿನ ರೂಪ ಅಂತ ನಾವು ಹೇಳ್ಬೋದು. ಆಮೇಲೆ ಅಂಬೇಡ್ಕರ್ ಶಾಲಾ ಪಠ್ಯಕ್ರಮದ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಮಾತಾಡ್ತಾರೆ. ಪಠ್ಯಕ್ರಮವು ಕಲಿಯುವ ಎಲ್ಲರಿಗೂ ಎಲ್ಲದರ ಬಗ್ಗೆಯೂ ತಿಳಿಯುವ ನ್ಯಾಯಯುತ ದೃಷ್ಟಿಕೋನವನ್ನು ಹೊಂದಿರಬೇಕು, ಕಟ್ಟುಕತೆಗಳು ಮತ್ತು ವಾಸ್ತವ ಎರಡನ್ನು ಸ್ಪಷ್ಟವಾಗಿ ಗುರುತಿಸುವಂತಿರಬೇಕು ಅಂತ ಹೇಳ್ತಾರೆ. ಅಂತೆಯೇ ಮೂಲಭೂತವಾಗಿ ಪ್ರಶ್ನೆ ಮಾಡುವ ಗುಣವನ್ನು ಬೆಳೆಸುವಂತಿರಬೇಕು. ಯಾವುದೇ ವಿಷಯವನ್ನ ವಿಶ್ಲೇಷಣೆ ಮಾಡಿ ಸ್ವೀಕರಿಸುವ ಅಥವಾ ತಿರಸ್ಕರಿಸುವ, ಸ್ವಂತ ಆಲೋಚನೆ ಮಾಡಿ ನಿರ್ಧಾರ ಮಾಡುವಂತ ಒಂದು ವೈಜ್ಞಾನಿಕ ತಿಳಿವು ಪಠ್ಯವು ಒಳಗೊಂಡಿರಬೇಕು. ಅಂತಹ ಒಂದು ವೈಜ್ಞಾನಿಕ ಪಠ್ಯ ನಮ್ಮ ಶಾಲಾ ಶಿಕ್ಷಣದಲ್ಲಿ ಇರಬೇಕು ಅಂತ ಅಂಬೇಡ್ಕರ್ ಹೇಳ್ತಾರೆ. ಶಿಕ್ಷಣದ ಪ್ರಾಮುಖ್ಯತೆಯನ್ನು ಸಂವಿಧಾನದಲ್ಲಿ ಅಂಬೇಡ್ಕರ್ ಹೇಗೆ ನೆಲೆಗೊಳಿಸಿದ್ರು ಅನ್ನುವ ಕೊನೆ ಭಾಗವನ್ನ ನಾವು ನೋಡೋದಾದ್ರೆ, ಬಹಳ ಮುಖ್ಯವಾಗಿ ಅಂಬೇಡ್ಕರ್ ಸಂವಿಧಾನದ ಪ್ರಸ್ತಾವನೆಯಲ್ಲಿಯೇ ಎಲ್ಲರಿಗೂ ಶಿಕ್ಷಣವನ್ನು ಕೊಡಿಸುವುದು ಸರ್ಕಾರದ ಪ್ರಭುತ್ವದ ಒಂದು ಜವಾಬ್ದಾರಿ ಅನ್ನುವಂತ ಒಂದು ಸೂಚನೆಯನ್ನ ಕೊಡ್ತಾರೆ. ಸಂವಿಧಾನದ 45ನೇ ವಿಧಿಯು ಜಾತಿ, ಮತ, ಲಿಂಗ ಭೇದವಿಲ್ಲದೆ ಎಲ್ಲ ಭಾರತೀಯರಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನ ಎತ್ತಿ ಹಿಡಿಯುವ ಒಂದು ಕಾಯ್ದೆಯನ್ನ ಮಾಡ್ತಾರೆ. ಅಂತೆಯೇ ಸಂವಿಧಾನದ 30ನೇ ವಿಧಿಯ ಪ್ರಕಾರ ಭಾರತದ ಅಲ್ಪಸಂಖ್ಯಾತರಿಗೆ ಶಿಕ್ಷಣ ಸಂಸ್ಥೆಗಳನ್ನು ತೆರೆಯುವ ಮತ್ತು ಮೇಲ್ವಿಚಾರಣೆ ಮಾಡುವ ಹಕ್ಕನ್ನು ಕಾಯಂಗೊಳಿಸ್ತಾರೆ. ಮೂಲ ಸಂವಿಧಾನದ 45ನೇ ಕಾಯ್ದೆಗೆ 86ನೇ ತಿದ್ದುಪಡಿ ತಂದು 2002ರಲ್ಲಿ ಪ್ರತಿಯೊಬ್ಬ ಭಾರತೀಯರಿಗೂ ಶಿಕ್ಷಣವನ್ನು ಮೂಲಭೂತ ಹಕ್ಕನ್ನಾಗಿ ಮಾಡಲಾಗುತ್ತೆ. ಮುಂದುವರಿದು ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಹಕ್ಕು ಕಾಯ್ದೆಯನ್ನ ಏಪ್ರಿಲ್ 1, 2010ರಲ್ಲಿ ಜಾರಿಗೆ ತರಲಾಗುತ್ತೆ. ಹೀಗೆ 86ನೇ ತಿದ್ದುಪಡಿಯಲ್ಲಿ ಸೇರಿಸಲಾದ 21A ವಿಧಿಯು ಈಗ 6 ವರ್ಷದಿಂದ 14 ವರ್ಷದ ಒಳಗಿನ ಪ್ರತಿಯೊಂದು ಮಗುವಿಗೆ ಶಿಕ್ಷಣವನ್ನು ಮೂಲಭೂತ ಹಕ್ಕನ್ನಾಗಿ ಮಾಡಲಾಗಿದೆ.
ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ.
ಇದುವರೆಗೆ ಅಂಬೇಡ್ಕರ್ ಅವರ ಶೈಕ್ಷಣಿಕ ಪಯಣ ಕುರಿತು ಮಾತನಾಡಿದವರು ಡಾಕ್ಟರ್ ಅರುಣ್ ಜೋಳದಕೂಡ್ಲಿಗಿ.
ಎದೆಗಂಟಿದ ಗಾಯಗಳಲ್ಲೇ ಗುರಿಗಾಗಿ ಸಾಗಿದ ಪಯಣ.
ನಿರ್ಮಾಣ ನೆರವು ಶಭಾನಾ ಮತ್ತು ಕೀರ್ತಿ ಎಸ್ ಬೈಂದೂರು.
ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ, ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ದೂರ.